ಊರಿನಲ್ಲಿ ಒಂದು ಗಾದೆ ಇದೆ, వేరూరు ఆదాయం కంటే ఒంటూరు నష్టం మేలంట. అవునా? వేరూరు గేస్తే ఓటు ఏ పరిస్థితి అవుతుంది అంటే ఇప్పుడంతా మీకే అనుభవమైంది. ಇದ್ದಾನೆ ಇಲ್ಲಿ ಯಾರು ಕಾಂಗ್ರೆಸ್ ಕಟ್ಟೋರು ಅಂತ ಹೇಳ್ತಾ ಇದ್ರು. ಅದಕ್ಕೆಲ್ಲ ಕಾಂಗ್ರೆಸ್ ಎಷ್ಟಿದೆ ಅಂತೇಳಿ ಇದೆ ಈ ಸಭೆನೇ ಸಾಕ್ಷಿ. ಕಾಂಗ್ರೆಸ್ ಶ್ರೀಮಂತರಲ್ಲಿ ಇಲ್ಲ, ಬಡವರಲ್ಲಿ ನಿಮ್ಮಲ್ಲಿದೆ, ನಿಮ್ಮಲ್ಲಿದೆ ಕಾಂಗ್ರೆಸ್. ನಿಮ್ಮಲ್ಲಿರೋ ಕಾಂಗ್ರೆಸ್ ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಕೊಂಡ್ಕೊಳ್ಳೋಕ್ಕೂ ಆಗಲ್ಲ. ಎಲೆಕ್ಷನ್ ಅಲ್ಲಿ ಏನು ಮೊನ್ನೆ ಯಾಮರ್ಸಿದಾರೆ ಬಿಟ್ರೆ, ಈಗ ದುಡ್ಡು ಕೊಟ್ರು ತಗೊಳ್ತೀರಾ, ವೋಟ್ ಮಾತ್ರ ಕಾಂಗ್ರೆಸ್ಗೆ ಹಾಕ್ತೀರಾ, ಹೌದಾ? ಯಾರೆಷ್ಟೇ ದುಡ್ಡು ಎಲ್ಲ ಹೊಡ್ಕೊಂಡ್ ಬಂದಿರ್ತಾರೆ, ಎಲ್ಲ ಸಂಪಾದನೆ ಮಾಡಿರ್ತಾರೆ, ಎಲೆಕ್ಷನ್ ಟೈಮಲ್ಲಿ ನಿಮ್ಗೆ ಕೊಟ್ಬಿಡ್ತಾರೆ. ನೀವು ಪಾಪ ಏನೋ ಕೊಟ್ಟಿದ್ದಾರೆ ಅಂತೇಳಿ ಒಂದೊಂದ್ಸಲ ಓಟ್ ಹಾಕ್ತೀರಾ, ಒಂದ್ಸಲ ಹಂಗೆ ತಪ್ಪಾಗೋಯ್ತು, ಹಿಂಗೆ ಇನ್ನೊಂದ್ಸಲ ಮಾಡ್ತೀರಾ? ಇನ್ನೊಂದ್ಸಲ ಮಾಡಬೇಡಿ, ಕೊಟ್ರೆ ತಗೊಳ್ಳಿ, ಎಲ್ಲ ಕೊಳ್ಳೆ ಹೊಡೆದಿರೋ ದುಡ್ಡದು. ಆಮೇಲೆ ಸೀರೆಗಳೆಲ್ಲ ಕೊಟ್ರು, ಸೀರೆಗಳು ಸೀರೆಗಳು ಕೊಟ್ಟು ತಗೊಂಡಿದ್ದು ತಗೊಂಡಿದ್ದೆ ತಗೊಂಡಿದ್ದೀರಾ? ಬಾಗಿನ ನಮ್ಮ ಅಣ್ಣ ತಮ್ಮಂದ್ರು ಕೊಟ್ರು ಅಂತೇಳಿ ಪಾಪ ನಿಮಗೆ ಮೊಕ್ಕು ಮುರ್ಚಿ ಎತ್ತರು. ಅವರಿಂದ ಸಿಕ್ಕಿರೋದು ನಿಮ್ಗೆ ಸೀರೆಗಳು, ಕ್ಯಾಲೆಂಡರ್ಗಳು, ಇಷ್ಟು ಬಿಟ್ರೆ ಇನ್ನೇನು ಸಿಕ್ಕಿಲ್ಲ. ನಾನು ಹಳ್ಳಿಗಳಿಗೆ ಹೋದಾಗ ನಾನು ಕೇಳ್ತಾ ಇದ್ದೆ, ಎಲ್ಲ ಹಳ್ಳಿಗೆ ಹೋಗಿದ್ದೆ ನಾನು, ಬಂದಿದ್ದೆ ಅಲ್ಲಪ್ಪ ಎಲ್ಲ ಹಳ್ಳಿಗೆ. ಕೆಲವರು ಇದ್ರು, ಕೆಲವರು ಇರ್ಲಿಲ್ಲ, ಮಧ್ಯಾಹ್ನದ ಹೊತ್ತು ಇರ್ಲಿಲ್ಲ. ನಾನು ಏನೇನು ಕೆಲಸ ಮಾಡಿದ್ದಾರೆ ಅಂತ ಕೇಳಿದೆ. ಸ್ವಾಮಿ ಅವ್ರು ಬರಲೇ ಇಲ್ಲ ಊರುಗಳ ಕಡೆಗೆ, ಅವ್ರ ಮುಖನೇ ತೋರಿಸಿಲ್ಲ. ಏ ನಾನೇ ಕೇಳಿದೆ, ಏನೋ ಸೀರೆಗಳು ಕೊಟ್ರಲ್ಲಪ್ಪ, ಸೀರೆಗಳು ಬಂದ್ರು ಒಂದ್ಸಲ ಕೊಟ್ರು, ಆಮೇಲೆ ಹಂಗೆ ಹೊಟ್ಟೋದ್ರು. ಯಾ ಈ ತರ ಪ್ರತಿನಿಧಿ ಇವತ್ತು ತಾಲೂಕಿಗೆ ಸಿಕ್ಬಿಟ್ಟಿದ್ದಾರೆ. ನನಗೆ ನಷ್ಟ ಇಲ್ಲ, ನನಗೇನೋ ಸ್ವಲ್ಪ ನಷ್ಟ ಆಯ್ತು ಚುನಾವಣೆದು, ನಷ್ಟ ಆಗಿದ್ದು ನಿಮಗೆ, ಜನರಿಗೆ. ಇವತ್ತು ಒಂದು ಆಸ್ಪತ್ರೆಗೆ ಹೋದ್ರೆ ಅಲ್ಲಿನ ವ್ಯವಸ್ಥೆ ಕೆಟ್ಟಿದೆ, ತಾಲೂಕು ಆಫೀಸ್ಗೆ ಹೋದ್ರೆ ಅಲ್ಲೆಲ್ಲ ಕೂಡ ನಿಮ್ಮನ್ನು ಹೇಳೋರು ಕೇಳೋರು ಇಲ್ಲ, ಅಲ್ಲೆಲ್ಲ ಭ್ರಷ್ಟಾಚಾರ, ಒಂದು ಖಾತೆ ಆಗ್ಬೇಕು, ಒಂದು ಪಾಣಿ ಆಗ್ಬೇಕಂದ್ರೆ ಸುತ್ತಾ ಇರ್ತೀರಿ. ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಮ್ಗೆ ಸರಿಯಾದಂತ ಸ್ಪಂದನೆ ಇಲ್ಲ.
ಯಾರು ಎಲ್ಲೋಗ್ಬೇಕು, ಯಾರನ್ನು ಕೇಳಬೇಕು? ಇದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಕಷ್ಟ ನಿಮ್ಗೆ ಗೊತ್ತಾಗಿದೆ. ಅದರಿಂದ ಯಾವತ್ತೂ ಕೂಡ ತೆಲುಗು ಕೆಲವರೆಲ್ಲ ಲೀಡರ್ಸ್ ಓಡೋಗ್ಬಿಟ್ರು ನನ್ ನನ್ ಬಿಟ್ಟು. ಈಗ ಅಲ್ಲಿ ಲೀಡರ್ಗಳಾಗಿ ಉಳಿದಿಲ್ಲ ಅವರು, ಮೇಸ್ತ್ರಿಗಳಾಗಿ ಅಥವಾ ಕೂಲಿ ಕೂಲಿಯವ್ರು ನಿಲ್ತಾರಲ್ಲ ಎಸ್ಟೇಟ್ ಅಲ್ಲಿ, ಎಸ್ಟೇಟ್ ಅಲ್ಲಿ ಮೇಸ್ತ್ರಿಗಳಿರ್ತಾರೆ, ಅವರು ಕೂಲಿ ಕೂಲಿಯವ್ರನ್ನ ಕರ್ಕೊಂಬರ್ತಾರೆ. ಈಗ ಹೋಗಿರೋ ಲೀಡರ್ಸ್ ಎಲ್ಲರೂ ಯಾವ ಲೆವೆಲ್ ಅಂದ್ರೆ ಮೇಸ್ತ್ರಿಗಳು, ಅವ್ರ ಕೆಳಗಡೆ ಹೋಗೋ ವರ್ಕರ್ಸು ಕೂಲಿ ಆಳುಗಳ ತರ ನೋಡ್ತಾ ಇದ್ದಾರೆ. ಅವರು ಶ್ರೀಮಂತರು, ಹಣ ಇದೆ, ಅವ್ರಿಗೆ ಲೆಕ್ಕನೇ ಇಲ್ಲ. ಹತ್ತು ಜನ ಹೆಸರು ಹೇಳಕ್ ಬರೋದಿಲ್ಲ. ಇವ್ರು ಯಾವ ಲೀಡರು, ಯಾವ ಊರು, ಅಥವಾ ಎಷ್ಟು ಊರುಗಳಿದೆ ತಾಲೂಕಲ್ಲಿ, ಎಷ್ಟು ಪಂಚಾಯತಿಗಳಿದೆ ಅಂತಕ್ಕಂಥದ್ದು ಕೂಡ ಗೊತ್ತಿಲ್ಲ. ಅಂಥವ್ರು ಇವತ್ತು ತಾಲೂಕಿನ ಶಾಸಕರು. ಮತ್ತೆ ಇವ್ರಿಗೊಬ್ಬರು ಪಿ ಎ ಇದ್ದಾರೆ, ಆ ಪಿ ಎನೇ ಎಲ್ಲ ನಡೆಸೋದು. ಪಿ ಎಗೆ ಬರ್ಕೊಟ್ಬಿಟ್ಟಿದ್ದಾರೆ, ಮೂರು ಅಕ್ಷರ ಬರ್ಕೊಟ್ಟಿದ್ದಾರೆ. ಈ ಪಿ ಎ ಸುತ್ತಲೂ ಯಾರು ಎಲ್ಲ ಬ್ರೋಕರ್ಗಳು, ಜಮೀನು ಮಾರಾಟ ಮಾಡುವಂಥ ಗಿರಾಕಿಗಳು, ಕಾಂಟ್ರಾಕ್ಟರ್ಸ್. ನಾನು ವಸ್ತುಸ್ಥಿತಿ ಮಾತಾಡ್ತಾ ಇದ್ದೀನಿ. ನಾನು ಯಾವುದೇ ಸಾರ್ವಜನಿಕ ವೇದಿಕೆ ಮೇಲೆ ಸವಾಲಾಗೂ ಕೂಡ ನಾನು ರೆಡಿ ಇದ್ದೀನಿ. ಇವತ್ತು ತಾಲೂಕಲ್ಲಿ ಏನೇನಾಗ್ತಾ ಇದೆ ಅಂದ್ರೆ ವೇದಿಕೆ ಆಗಲಿ, ನಾನು ನಾಗಾರೆಡ್ಡಿ ಸರ್ಕಲ್ ಅಲ್ಲಿ ನಿಂತ್ಕೊಳ್ತೀನಿ, ಅವರು ನಾಗಾರೆಡ್ಡಿ ಸರ್ಕಲ್ ನಿಂತ್ಕೊಳ್ಳಿ, ನಾನೇನ್ ಮಾಡಿದ್ದೀನಿ ಹೇಳ್ತೀನಿ, ಅವ್ರೇನ್ ಮಾಡ್ತಾ ಇದ್ದಾರೆ ಹೇಳಿ. ಇದೊಂದು ಸವಾಲಾಗ್ತಾ ಇದ್ದೀನಿ ನಾನು ಇವತ್ತು. ಜನರಿಗೆ ಮಂಕುಬೂದಿ ಹೆಚ್ಚಿ ದಾರಿ ತಪ್ಪಿಸಿ ಇವತ್ತು ಕಷ್ಟಕ್ಕೆ ಸಿಕ್ಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ತಾಲೂಕಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಡೈರಿ ಎಲೆಕ್ಷನ್ ಬಂದಿದೆ.